ಫ್ರೆಂಡ್ಸ್, ನಾವೀಗ ಸಂಜೆ ಟೈಮಲ್ಲಿ ಕರ್ಜಿಕಾಯಿ ಮಾಡ್ತಾಯಿದ್ರು. ಅದಕ್ಕೆ ತೆಂಗಿನಕಾಯಿ ಹೂರಣ ಬೇಕು. ಹೂರಣ ಎಲ್ಲ ತಂಡಾದ್ಮೇಲೆ ಈ ಥರ ಹುಡಿ ಹುಡಿ ಇರಬೇಕು, ಅಂಟಂಟೆ ಇರಬಾರ್ದು. ಈ ಥರ ಈ ರೀತಿ ಕರ್ಜಿಕಾಯನ್ನೆಲ್ಲ ರೆಡಿ ಮಾಡಿಕೊಡೋದು ನನ್ನ ಕೆಲಸ, ಹಾಗೆ ಬೇಯಿಸೋದು ಈಗ ಅಮ್ಮನ ಕೆಲಸ. ಆಯಿತಾ ಫ್ರೆಂಡ್ಸ್, ಒಂದು ಕಡೆಗೆ ಇಲಿ ಇದೆ, ಇನ್ನೊಂದು ಕಡೆಗೆ ಒಂದು ಬಟ್ಲಲ್ಲಿ ಹಾಲನ್ನು ತುಂಬಿ ಇಟ್ಟಿದ್ದಾರೆ. ಮಧ್ಯದಲ್ಲಿ ಒಂದು ದೊಡ್ಡ ಬೆಕ್ಕಿದೆ. ಬೆಕ್ಕಿನ ಕಣ್ಣು ಯಾ ಅದ್ರ ಮೇಲೆ ಇರುತ್ತೆ ಅಂತ ಕೇಳಿದ್ದಾರೆ. ಆಯಿತಾ. ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. Let's go friends. ಇವತ್ತಂತೂ ತಿಂಡಿ ಆಗಿ ಹಾಗೆ ಎಲ್ಲ ಕೆಲಸಗಳು ಮುಗ್ದಿದೆ. ಇನ್ನು ತೋಟಕ್ಕೆ ಹೋಗಿ ಜಟ್ ಚೇಂಜ್ ಮಾಡೋದು, ಅಡುಗೆ ಮಾಡೋದು, ಇಷ್ಟ ಕೆಲಸ ಇರೋದು ನಂದು. ಬಟ್ಟೆ ತೊಳೆಯೋದು, ಸುಂದರರಿಗೆ ಕೊಚ್ಕೊಡೋದು, ಎಲ್ಲ ಕೆಲಸಗಳು ಆಗಿದೆ. ಹಾಗೆ ಫ್ರೆಂಡ್ಸ್ ಫ್ರೆಂಡ್ಸ್ ಇವತ್ತು ಕೂಡ ನಾನು ಯಕ್ಷಗಾನಕ್ಕೆ ಹೋಗಿ ಬಂದಿದ್ದೀನಿ. ಇನ್ನೂ ಮಲಗಿಲ್ಲ, ಹಾಗೆ ಕೆಲಸ ಎಲ್ಲನೂ ಮುಗಿಸಿ ಒಂದು ಸ್ವಲ್ಪ ಹೊತ್ತು ನಿದ್ರೆ ಮಾಡುವ ಅಂತ ಇದ್ದೀನಿ. ಹಾಗೆ ಇನ್ನು ಅಮ್ಮನವರೆಲ್ಲ ದರ್ಕನ ಒಡಗ್ತಾ ಇದ್ದಾರೆ ನೋಡಿ. ಹಾಗಾಗಿ ಮನೆ ಕಡೆ ನಂದೇ ಜವಾಬ್ದಾರಿ ಇರೋದ್ರಿಂದ ಸ್ವಲ್ಪ ಕೆಲಸಗಳನ್ನೆಲ್ಲ ಮಾಡ್ಕೊಂಡು ಹೋಗಬೇಕಾಗ್ತದೆ ಫ್ರೆಂಡ್ಸ್. ನಿದ್ರೆ ಗುಂಗ ಬರ್ತಿದೆ, ಆದರೂ ನಿದ್ರೆಯನ್ನು ಮಾಡ್ತಿಲ್ಲ. ಎಲ್ಲ ಕೆಲಸಗಳು ಆದಮೇಲೆ ಮಲಗೋದು. ಹಾಗೆ ಫ್ರೆಂಡ್ಸ್, ನಿನ್ನೆ ನಾನು ನೋಡಿರುವಂಥ ಯಕ್ಷಗಾನದ ಪ್ರಸಂಗ ಬಂದು ಚಕ್ರಚಂಡಿಕೆ ಆಯಿತಾ, ತುಂಬ ಚೆನ್ನಾಗಿತ್ತು. ಹಾಗೆ ನಾನಂತೂ ತುಂಬ ಖುಷಿಯಿಂದ ಯಕ್ಷಗಾನವನ್ನು ನೋಡ್ತೀನಿ. ಅಪರೂಪಕ್ಕೆಲ್ಲಾದರೂ ನಾನು ಇದೇ ಥರ ಯಕ್ಷಗಾನವನ್ನೆಲ್ಲ ನೋಡೋಕೆ ಹೋಗ್ತೀನಿ. ನಮ್ಮ ಮನೆ ಹತ್ರ ಎಲ್ಲ ಇಲ್ಲಿ ದೇವಸ್ಥಾನದಲ್ಲೆಲ್ಲ ಯಕ್ಷಗಾನವನ್ನೆಲ್ಲ ಮಾಡ್ತಾರೆ ನೋಡಿ, ಹಾಗೆ ಎಲ್ಲನೂ ನಾನು ಹೋಗಿ ನೋಡ್ಕೊಂಡು ಬರ್ತೀನಿ ಆಯಿತಾ. ನಿನ್ನೆನೂ ಕೂಡ ಒಂದು ಎರಡೇನೋ ಕ್ಲಿಪ್ಪಿಂಗ್ಸನ್ನು ತಗೊಂಡಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿತ್ತು ಯಕ್ಷಗಾನ. ಹಾಗೆ ಫ್ರೆಂಡ್ಸ್, ನಿನ್ನೆ ಯಕ್ಷಗಾನದಲ್ಲಿ ಒಂದಿಷ್ಟು ಪ್ರಶ್ನೆಗಳನ್ನೆಲ್ಲ ಕೇಳ್ತಾರೆ, ಸುಮ್ಮನೆ ತಮಾಷೆಗೋಸ್ಕರ ಆಗಿರ್ದು, ಜನರಿಗೆ ನಿದ್ರೆ ಬರ್ತಿರುವಾಗ ಅವರನ್ನು ಮನಸ್ಸನ್ನು ಸ್ವಲ್ಪ ಅಂತ ಹೇಳಿ ಈ ಕಡೆ ಸೆಳೆಯುವಂಥ ಪ್ರಶ್ನೆಗಳನ್ನೆಲ್ಲ ಕೇಳ್ತಾರೆ. ಅದರಲ್ಲಿ ಸುಮಾರಷ್ಟು ಪ್ರಶ್ನೆಗಳನ್ನೆಲ್ಲ ಕೇಳಿದರು. ಹಾಗೆ ಒಂಥರ ಎಂಟರ್ಟೈನ್ಮೆಂಟ್ ಇತ್ತು ನಿನ್ನೆ ಯಕ್ಷಗಾನದಲ್ಲಿ. ಹಾಗೆ ನಿನ್ನೆ ಯಾವ ಪ್ರಶ್ನೆಯನ್ನು ಕೇಳಿದರು ಅಂತ ನಾನು ಅಲ್ಲಿ ಯಕ್ಷಗಾನದಲ್ಲಿ ಪ್ರೇಕ್ಷಕರಿಗೆ ಕೇಳಿದ್ದು, ನಾನು ಇಲ್ಲಿ ನನ್ನ ಚಾನಲಲ್ಲಿ ನಿಮಗೆ ಕೇಳ್ತಾ ಇದ್ದೀನಿ ಆಯಿತಾ. ಎಂತ ಕೇಳಿದರು ಅಂತಂದರೆ, ಒಂದು ಕಡೆಗೆ ಇಲಿ ಇದೆ, ಹಾಗೆ ಇನ್ನೊಂದು ಸೈಡಲ್ಲಿ ಒಂದು ಬಟ್ಲಲ್ಲಿ ಫುಲ್ ಹಾಲು ತುಂಬ್ಕೊಂಡಿದೆ ಆಯಿತಾ. ಮಧ್ಯದಲ್ಲಿ ಒಂದು ದೊಡ್ಡ ಮೊಳ ಬೆಕ್ಕನ್ನು ಬಿಟ್ಟಿದ್ದಾರಂತೆ ಆಯಿತಾ ಗೈಸ್. ಆ ಬೆಕ್ಕಿನ ದೃಷ್ಟಿ ಯಾವ ಕಡೆಗೆ ಇರುತ್ತೆ ಅಂತ ಕೇಳಬೇಕು ಕೇಳಿದ್ದಾರೆ. ಅರ್ಥ ಆಯ್ತಾ ಫ್ರೆಂಡ್ಸ್? ಒಂದು ಕಡೆಗೆ ಇಲಿ ಇದೆ, ಇನ್ನೊಂದು ಕಡೆಗೆ ಒಂದು ಬಟ್ಲಲ್ಲಿ ಹಾಲನ್ನು ತುಂಬಿ ಇಟ್ಟಿದ್ದಾರೆ. ಮಧ್ಯದಲ್ಲಿ ಒಂದು ದೊಡ್ಡ ಬೆಕ್ಕಿದೆ, ಬೆಕ್ಕಿನ ಕಣ್ಣು ಯಾ ಅದ್ರ ಮೇಲೆ ಇರುತ್ತೆ ಅಂತ ಕೇಳಿದ್ದಾರೆ ಆಯಿತಾ. ಈ ಪ್ರಶ್ನೆಗೆ ಉತ್ತರವನ್ನು ನೀವು ಇವತ್ತಿನ ದಿನ ತಿಳಿಸ್ಬೇಕು. ಹಾಗೆ ಆ ಉತ್ತರ ಸರಿಯಾಗಿದೆಯೋ ಅಥವಾ ಸರಿ ಇಲ್ಲ ಅಂತಂದರೆ ನಾನು ಕೊಡುವಂಥ ಉತ್ತರಕ್ಕೆ ನೀವು ನಾಳೆ ವ್ಲಾಗಲ್ಲಿ ವೇಟ್ ಮಾಡಿ ಕೇಳಬೇಕಾಯ್ತು ಫ್ರೆಂಡ್ಸ. ಹಾಗೆ ಸ್ವಲ್ಪ ತಲೆಗೆ ಕೆಲಸ ತಗೊಂಡು ಕೇಳಿ ಆಯಿತಾ. ತುಂಬ ಕಷ್ಟ ಏನಿಲ್ಲ, ಸಿಂಪಲಾಗಿದೆ. ಸ್ವಲ್ಪ ಯೋಚನೆ ಮಾಡಿ ಉತ್ತರವನ್ನು ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಯಕ್ಷಗಾನ ನೋಡೋರಿಗೆಲ್ಲ ಈ ಥರ ಪ್ರಶ್ನೆಗಳೆಲ್ಲ ಉತ್ತರ ಎಲ್ಲ ಗೊತ್ತಿರುತ್ತೆ.
ಹಾಗೆ ಒಂದೊಮ್ಮೆ ಯೋಚನೆ ಮಾಡಿ ನನಗೂ ತಿಳಿಸಿ ಆ ಆನ್ಸರನ್ನು. ನನಗೆ ಗೊತ್ತಿದೆ ಆಯಿತಾ, ನಾಳಿನ ಬ್ಲಾಗಲ್ಲಿ ಹೇಳ್ತೇನೆ ನಾನು ಏನು ಆನ್ಸರ್ ಇದೆ ಅಂತ. ಹಾಗೆ ಫ್ರೆಂಡ್ಸ್, ಥರದ್ದು ತಲೆಗೆ ಹುಳ ಬಿಡುವಂಥ ಸುಮಾರು ಪ್ರಶ್ನೆಗಳನ್ನೆಲ್ಲ ಕೇಳಿದರು. ಹಾಗೆ ನಾನು ಕೂಡ ಅದೆಲ್ಲ ಪ್ರಶ್ನೆಗಳನ್ನೆಲ್ಲ ನೆನಪಿಟ್ಕೊಂಡು ಬಂದಿದ್ದೀನಿ. ಕೆಲವೊಂದು ಸಾರಿ ನಿಮಗೆಲ್ಲ ಕೇಳೋದಕ್ಕೆ ಬೇಕಾಗ್ತದೆ ನೋಡಿ, ಹಾಗೆ ನಿಮಗೂ ತಲೆಗೂ ಸ್ವಲ್ಪ ಕೆಲಸಗಳನ್ನೆಲ್ಲ ಕೊಡ್ತಾ ಇರೋದಕ್ಕೆ ಚಲೋ ಆಗ್ತದೆ ಅಂತ ನಾನು ಕೂಡ ಆ ಪ್ರಶ್ನೆಗಳನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನನಗೆ ನೆನಪಾದಾಗೆಲ್ಲ ನಿಮಗೆ ಕೇಳ್ತಾ ಇರ್ತೀನಿ. ಹಾಗೆ ಆಯಿತಾ
ಬಳಿರೆ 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 ಬವರ ಬಾದುದು ಬಳಿರೆ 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 ಬವರ ಬಾದುದು ಕಂಡೆಯಾದ್ರಿ ಲಲನೆಯರತ ದುರವಗಿಲಿದುದು ಭವನ ಬಾದುದು ಕಂಡೆಯಾದ್ರಿ ಲಲನೆಯರತ ದುರವಗಿಲಿದುದು ಕಂಡೆಯಾದ್ರಿ ಲಲನೆಯರತ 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 ದುರವಗೆಲಿದುದು ದುರವಗೆಲಿದುದು ಕಂಡೆಯಾದ್ರಿ ಲಲನೆಯರತ ಕಂಠೆಯಾದ್ರಿ ಲಲನೆಯರತ ಲಲ.
ಫ್ರೆಂಡ್ಸ್, ನಾವೀಗ ಸಂಜೆ ಟೈಮಲ್ಲಿ ಕರ್ಜಿಕಾಯಿ ಮಾಡ್ತಾಯಿದ್ರು. ಅದಕ್ಕೆ ತೆಂಗಿನಕಾಯಿ ಹೂರಣ ಬೇಕು ನೋಡಿ, ಹಂಗಾಗಿ ಅದನ್ನೇ ತಯಾರು ಮಾಡ್ತಾ ಇದ್ದಿದ್ದು. ತೆಂಗಿನಕಾಯಿಯನ್ನು ತುರಿದು ಅದಕ್ಕೆ ಸಕ್ಕರೆಯನ್ನು ಹಾಕೊಂಡಿದ್ದು. ಬೆಲ್ಲ ಅಷ್ಟು ಚಲೋ ಆಗೋದಿಲ್ಲ, ಸಕ್ಕರೆಯನ್ನೇ ಹಾಕೊಂಡ್ರೆ ಚಲೋ ಆಗೋದು. ಮತ್ತೆಂತ ಹಾಕೋದಿಲ್ಲ, ತೆಂಗಿನಕಾಯಿ ಮತ್ತು ಸಕ್ಕರೆ ಹಾಕಿ ಈಗ ಗ್ಯಾಸಲ್ಲಿ ಇಟ್ಟದ್ದು. ಮತ್ತು ಈಗ ತಿರ್ಸೋದು ಅಷ್ಟೇ. ತೆಂಗಿನಕಾಯಿ ಮತ್ತು ಸಕ್ಕರೆ ಎರಡನ್ನೇ ಹಾಕಿ ಈಗ ತಿರ್ಸೋದು. ಮತ್ತು ಇದಕ್ಕೆ ಜೀರಿಗೆ ಹುಡಿ ಮತ್ತು ಏಲಕ್ಕಿ ಪುಡಿ ಇದನ್ನೆಲ್ಲ ಬೇಕಿದ್ರೆ ಸೇರಿಸ್ಕೋಬೋದು. ನಮ್ಮದೇನಿಲ್ಲ, ಸಿಂಪಲ್ ಸಕ್ಕರೆ ಮತ್ತು ತೆಂಗಿನಕಾಯಿ ಅಷ್ಟೇ ಅಲ್ಲಮ್ಮ. ಬೇಕಾ ಜಾಯಿಕಾಯಿ ಪೌಡ್ರ್ ಹಾಕ್ಲಕ್ಕಲ್ಲ, ಪರಿಮಳ ಆಯ್ತದೆ. ಜಾಯಿಕಾಯಿ, ಆಮೇಲೆ ಎಳ್ಳು, ಬಿಳಿ ಎಳ್ಳು, ಬಿಳಿ ಎಳ್ಳು ಕೂಡ ಹಾಕಬಹುದು, ಚಂದ ಆಯ್ತದೆ. ನಮ್ಮದು ವೆರಿ ವೆರಿ ಸಿಂಪಲ್ ಮತ್ತು ಫಾಸ್ಟಾಗಿ ಮಾಡೋದು. ಸಿಂಪಲ್ ಕರ್ಜಿಕಾಯಿ ಇದು ಮಾಡೋದು. ಹಾಗೆ ಚೌತಿ ಹಬ್ಬಕ್ಕೆ ಮಾಡೋದು. ಅದಾದ ನಂತರ ನಾವು ಕರ್ಜಿಕಾಯಿ ಮಾಡಲೇ ಇಲ್ಲ ಗಿರ. ಇವತ್ತು ಮಾಡುವ ಹೇಳಿ ತಯಾರು ಮಾಡ್ತಾ ಇದ್ರು. ಹಾಗೆ ನೋಡಿ ಇಷ್ಟೇ. ಇನ್ನೊಂದು ಸ್ವಲ್ಪ ಸಕ್ಕರೆ ಕರಗ್ತು ಅಂದವಾಗ ಇಳಿಸೋದು. ನೋಡಿ, ಚಪಾತಿ ಹಿಟ್ಟಿನ ಥರನೇ ಮೈದಾ ಹಿಟ್ಟಾದರೂ ಅಡ್ಡಿಲ್ಲ, ಗೋಧಿ ಹಿಟ್ಟಾದರೂ ಅಡ್ಡಿಲ್ಲ. ಕಲಿಸ್ಕೊಂಡು ಈಗ ಉಂಡೆ ಮಾಡ್ಕೊಂಡಿದ್ದೇನೆ. ಈಗ ಲಟ್ಟಿಸಿ ಹೂರಣ ಹಾಕಿ ಎಣ್ಣೆಯಲ್ಲಿ ಬಿಡಬೇಕು. ಹಾಗೆ ನೋಡಿ, ಸಕ್ಕರೆ ಎಲ್ಲ ಕರಗಿದ ಮೇಲೆ ಈ ಥರ ಆಗ್ತದೆ. ಇದು ಸ್ವಲ್ಪ ಪಾಕ ಬಂದು ಗಟ್ಟಿ ಆದಮೇಲೆ ಹಾಗೆ ಇಳಿಸೋದು. ಜಾಸ್ತಿ ಏನು ಗಟ್ಟಿ ಆಗಬೇಕಂತ ಇಲ್ಲ, ಮತ್ತು ಇದು ತಣ್ಣಾದ್ಮೇಲೆ ಆಯ್ತದೆ. ಸ್ವಲ್ಪ ಡ್ರೈ ಆದಮೇಲೆ ಇಳಿಸಿದ್ರೆ ಸಾಕು. ಸೈಡಲ್ಲೆಲ್ಲ ಗಟ್ಟಿ ಗಟ್ಟಿ ಆಯ್ತದೆ, ಹಂಗಾದ ಕೂಡಲೇ ಇಳಿಸ್ಬಿಟ್ರೆ ಆಯಿತು. ಜಾಸ್ತಿ ಇಲ್ಲ, ಒಂದು ಹತ್ತು ನಿಮಿಷದಲ್ಲಿ ಹೂರಣ ತಯಾರಾಗ್ಬಿಡ್ತದೆ. ಹಾಗೆ ಎಲ್ಲನೂ ಕೂಡ ಪೂರಿ ಸೈಜಲ್ಲಿ ವರ್ಕೋಬೇಕು. ಅದಾದ ನಂತರ ಕರ್ಜಿಕಾಯಿ ಮಾಡುವಂಥ ಕಟ್ಟರ್ ಇರ್ತದೆ ನೋಡಿ, ಅದರಲ್ಲಿ ಹೂರಣವನ್ನು ಹಾಕಿ ಕಟ್ ಮಾಡಿ ಎಣ್ಣೆಯಲ್ಲಿ ಬಿಡುವಂಥದ್ದು. ನೋಡಿ, ಎಲ್ಲನೀಗ ಪೂರಿ ಸೈಜಲ್ಲಿ ಲಟ್ಟಿಸ್ಕೊಂಡಿದ್ದೀನಿ ಚಪಾತಿಯ ಉಂಡೆಗಳನ್ನ. ಹೂರಣ ಎಲ್ಲ ತಣ್ಣಾದ್ಮೇಲೆ ಈ ಥರ ಹುಡಿ ಹುಡಿ ಇರಬೇಕು, ಅಂಟಂಟೆ ಇರಬಾರ್ದು. ಈ ಥರ ಹುಡಿ ಹುಡಿ ಇದ್ದರೆ ಚಲೋ ಆಯ್ತದೆ ಹೂರಣ. ಹಾಗೆ ಫ್ರೆಂಡ್ಸ್, ನೋಡಿ ಈ ಥರ ಇರಬೇಕು ಹುಡಿ ಹುಡಿ. ಹ್ಞೂ ಈ ರೀತಿ ಕರ್ಜಿಕಾಯನ್ನೆಲ್ಲ ರೆಡಿ ಮಾಡಿಕೊಡೋದು ನನ್ನ ಕೆಲಸ, ಹಾಗೆ ಬೇಯಿಸೋದು ಈಗ ಅಮ್ಮನ ಕೆಲಸ. ನೋಡಿ ಫ್ರೆಂಡ್ಸ್, ಮಸ್ತ್ ಅಲ್ವಾ? ಹಾಗೆ ಯಾರ್ಯಾರಿಗೆ ಕರ್ಜಿಕಾಯಿ ಇಷ್ಟ ಅಂತ ಕಾಮೆಂಟಲ್ಲಿ ತಿಳಿಸಿ. ಇದೊಂಥರ ಸಣ್ಣ ಕೆಲಸ, ಬೇಜಾರು ಬಂದೋಯ್ತದೆ. ರಾಶಿ ಜನ ಇದ್ದರೆ ಒಂಥರ ಖುಷಿ ಇರ್ತದೆ, ಮಾಡಿದ್ದೇ ಮಾಡ್ತಾ ಇರಬೇಕಾ ಹಾಗಾಗಿ.
ಫ್ರೆಂಡ್ಸ್, ನಾನು ಇವತ್ತು ಯಕ್ಷಗಾನ ನೋಡೋದಕ್ಕೆ ಸುಮಾರು ಹೊತ್ತು ನಿದ್ರೆ ಮಾಡಿ ಬಂದೆ. ಆದರೆ ಇವತ್ತಿನ ದಿನ ಒಂಥರ ಮೂಡೇ ಇಲ್ಲ ಫ್ರೆಂಡ್ಸ್, ಮೂಡ್ ಆಫ್ ಆಗಿಬಿಡುತ್ತೆ ನೋಡಿ. ನಿದ್ರೆ, ಊಟ ಹೀಗೆಲ್ಲ ಸರಿ ಇಲ್ಲ ಅಂತಂದರೆ ಮನುಷ್ಯರು ಕೂಡ ಆ್ಯಕ್ಟಿವ್ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ ನೋಡಿ. ಅದರಲ್ಲೂ ಊಟ ಒಂದು ಹೊತ್ತಿಲ್ಲ ಅಂತಂದ್ರೂ ಕರೆಕ್ಟ್ ಇರ್ಬೋದು, ನಿದ್ದೆ ಮಾತ್ರ ಒಂದಿನ ಇಲ್ಲ ಅಂತಂದರೆ ಮೂಡ್ ಫುಲ್ ಅಪ್ಸೆಟ್, ಆ್ಯಕ್ಟಿವೇ ಇರೋದಕ್ಕಾಗೋದಿಲ್ಲ ನೋಡಿ. ಹಾಗೆ ಅಲ್ವಾ? ಇನ್ನು ಯಕ್ಷಗಾನ ಕಲಾವಿದರೆಲ್ಲ ಯಾವ ರೀತಿ ನಿದ್ರೆಯನ್ನು ಮೇಂಟೈನ್ ಮಾಡ್ಬೋದು ಅಂತ ನೋಡಿ. ಅವರಿಗೆ ಪ್ರತಿದಿನ ಯಕ್ಷಗಾನಕ್ಕೆ ಹೋಗಿ ಅಲ್ಲಿ ಯಕ್ಷಗಾನ ಆಟವನ್ನೆಲ್ಲ ಮಾಡಿ ನಿದ್ರೆ ಮಾಡುವಂಥ ರೂಢಿ ಇರ್ತದೆ. ಆದ್ರೂ ಅವರೊಂಥರ ಗ್ರೇಟ್ ಅಲ್ವಾ, ರಾತ್ರಿ ನಿದ್ರೆಯನ್ನು ಬಿಟ್ಟುಕೊಂಡು ಯಕ್ಷಗಾನವನ್ನು ಮಾಡ್ತಾರೆ ನೋಡಿ ಹಾಗೆ. ಅದರಲ್ಲೂ ಪ್ರತಿದಿನ ಕೂಡ ಅವರಿಗೆ ಆಟ ಎಲ್ಲ ಇರ್ತಾ ಇರ್ತದೆ, ಎಲ್ಲ ಕಡೆಯೂ ಹೋಗಿ ಪ್ರದರ್ಶನ ಎಲ್ಲ ಕೊಡ್ತಾ ಇರಬೇಕು ನೋಡಿ. ಅದೇ ಅವರೊಂಥರ ಗ್ರೇಟ್ ನೋಡಿ ಫ್ರೆಂಡ್ಸ್, ನಿದ್ರೆಯನ್ನೆಲ್ಲ ಬಿಟ್ಟುಕೊಂಡು ಯಕ್ಷಗಾನವನ್ನೆಲ್ಲನೂ ಕುಣಿದು ಪ್ರೇಕ್ಷಕರಿಗೆ ಎಷ್ಟು ಮನರಂಜನೆಯನ್ನು ಕೊಡ್ತಾರೆ, ಹಾಗೆ ಎಷ್ಟು ತಿಳುವಳಿಕೆಯ ಮಾತುಗಳು ಹೀಗೆ ಎಲ್ಲನೂ ಕೊಡ್ತಾರೆ ನೋಡಿ. ಅದೇ ತುಂಬ ಖುಷಿಯಾಗೋದು ಅವ್ರು ನೋಡಿದ್ರೆ. ಹಾಗೆ ಫ್ರೆಂಡ್ಸ್, ಮತ್ತು ಇವತ್ತಿನ ಬ್ಲಾಗ್ ಕೂಡ ನಿಮಗೆ ತುಂಬ ಖುಷಿ ಕೊಟ್ಟಿರುತ್ತೆ ಅನ್ಕೊತೀನಿ. ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ನಾನು ನಾಳಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.